ಇನ್ನೊಂದ್ಸರಿ ಬರೀವ. ರ ಲ. ಸರಳ ಸರಳ ಬಹು.
ರಾಜ್ಯ ನೋಡ್ತಾ ಇರೋ ವಿಚಾರ. ಈಗ ಚನ್ನಪಟ್ಟಣ ಈಗ ಏನಾಗಿದೆ, ಕಾಂಗ್ರೆಸ್ ಇಂದ ಯೋಗೇಶ್ವರ್ ನಿಂತ್ಬಿಟ್ಟವ್ರೆ. ಈಗ ದಳ ಮತ್ತೆ ವರ್ಸಸ್ ಬಿಜೆಪಿ ಮೈತ್ರಿಯಿಂದ ನಿಖಿಲ್ ಕುಮಾರಸ್ವಾಮಿ ನಿಂತವ್ರೆ. ಇದು ರಾಜ್ಯ ನೋಡ್ತಾ ಇರೋದು. ನಿನ್ನ ಭವಿಷ್ಯ ನಮ್ಗೆ ಎಷ್ಟು ನಿಖರವಾಗಿರುತ್ತೆ ಅಷ್ಟು ಎತ್ತರಾಗುತ್ತೆ. ನನಗೆ ಕರೆಕ್ಟಾಗಿ ತೋರಿಸ್ಕೊಡ್ತೀನಿ, ಒಳ್ಳೇದಾಗ.
ಗೆ ಲ ಉ.
ಗೆಲುವು. ಒಂದ್ ನಿಮಿಷ, ಈಗ ನಾನು ಇಬ್ರನ್ನೂ ಕೂರ್ತಿದ್ದೆ, ಇಬ್ರನ್ನೂ ಕೂರ್ತಾ ನೀನ್ ಗೆಲುವು ಅಂತ ಹೇಳ್ಬಿಟ್ಟಿದ್ಯಾ. ಇಂಥರೇ ಗೆಲುವು ಅನ್ನೋದು ನನಗೆ ಕನ್ಫರ್ಮ್ ಬೇಕು ಕಣವ.
ನಿ ಕಿ ಗ.
ಹಾ, ನಿಖಿಲ್ ಕುಮಾರಸ್ವಾಮಿ ಗೆಲ್ತಾರೆ ಅಂತ ಹೇಳಿದ್ಯಾ.
ಆಯ್ತು ಕಣ.
ಆಮೇಲೆ ಇನ್ನೊಂದಾಗೈತೆ, ಈಗ ಏನೇನೋ ಮಾತಾಡ್ತಾವ್ರೆ. ಈಗ ಡೈವರ್ಟ್ ಆಗಿ ಈಗ ಏನೇನೋ ಮಾತಾಡ್ತಾರೆ ನಾನ್ ಕೇಳ್ತಾ ಇರೋದು ಅಂತರ ಎಷ್ಟಿರ್ಬೋದು ಅವ್ರು ನೋಡಿ, ಎಲ್ಲ ನೋಡ್ತಾರೆ.
ಇದೊಂಚೂರು ನೀಟ ಬರ್ದು ತೋರಿಸ್ಬೇಕು ಕಣವ.
ಈಗ ನೀಟಾಗಿ ಬರ್ತಾ ಹೋಗ್ಬೇಕಿದು.
ಈಗ ಮಧ್ಯಂತರದವ ಏನು ಎತ್ತ ಅದೆಲ್ಲ ವಿಚಾರ ಪಕ್ಕ ಇರಬೇಕು.
ಇದು ಅಂತರ ಎಷ್ಟಿರುತ್ತೆ ಅಂತ.
ಇನ್ನೊಂದ್ಸರಿ ಬರೀವ. ರ ಲ. ಸರಳ ಸರಳ ಬಹುಮತದಿಂದ ಗೆಲ್ತಾರೆ, ಅತ್ಯುತ್ತಮ ಇಲ್ಲ, ಗೆಲುವಂತೂ ಖಚಿತ.
ಒಂದ್ ನಿಮಿಷ, ಗೆಲುವು ಖಚಿತ ಕಣವ. ನಿಖರವಾಗಿ ಇದು ಹೈಯೆಸ್ಟ್ ಲೀಡ್ ಬರುತ್ತೋ ಇಲ್ಲ
ಸರಳ.
ಸರಳ ಅಂತ ಹೇಳ್ತಾರೆ.
ಸರಳ ಬಹುಮತನವ ಅಂದಾಜು ಎಷ್ಟರಲ್ಲಿ ಬರ್ಬೋದಪ್ಪ?
ಇಲ್ಲ.
ಆ ಪ್ರಶ್ನೆ ಏನು ಬೇಕಾಗಲ್ಲ.
ಒಂದ್ ನಿಮಿಷ ಸುಂದರ, ನನಗೆ ಬೇಕಿದು 5,000. ಏನಮ್ಮ ಇದು ನಿಘಂಟಾಗಿರ್ಬೇಕು, ಇದು ನಿನ್ನ ಹೆಸರಾಗುತ್ತೆ. ನಾನು ಅದಕ್ಕೆ ಇದನ್ನ ಪ್ರೈವೇಟ್ ಆಗಿ ಇದು ಮಾಡೋದು ಇದೇ ಉದ್ದೇಶ. ಅದಕ್ಕೆ ಯಾರನ್ನು ಸೇರಿಸ್ದಂಗೆ. ಆಮೇಲೆ ಎಲ್ಲ ಕಾಪಾಡ್ಕೊ. 2 ಸರಿ ಸೋತ್ಬಿಟ್ಟವ್ರೆ, ಒಳ್ಳೇದಾಗ್ಲಿ ಅಂತ ನಾವು ಕೇಳ್ತಾ ಇದೀವಿ. ಆಮೇಲೆ ಅದಾದ್ರೆ ನಾವಿಲ್ಲಿ ನಾನು ನಾಡ್ದು ಬುಧವಾರ ಹೋಗುವಾಗ ಅವ್ರಿಗೆ ಈ ವಿಚಾರ ತಿಳಿಸ್ತೀನಿ ನಾನು.
ಎದುರಾಳಿಗಳದು ಉಪಟಳವೂ ಕೂಡ ಅಷ್ಟೇ ಇರುತ್ತೆ ಕಣಪ್ಪ. ಅವರು ಉಪಟಳಗಳನ್ನ ನಾನು ಗೆಲ್ತೀನಿ.
ಹ್ಮ್
ಒಂದು ಬಾರಿ ಎಲೆಕ್ಷನ್ ಮುಂಚೆ ಒಂದು ಬಾರಿ ನನ್ನ ದರ್ಶನ ಮಾಡ್ಕೊಂಡು ಹೋಗಿ ಕೇಳು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಅದ ಹೇಳ್ತೀನಿ ಕಣಪ್ಪ, ಈಗ ನಾನು ಕ್ರಿಟಿಕಲ್ ಆಯ್ತು, ಅವ್ರು ಎಲ್ಲೂ ಓಡಾಡಂಗಿಲ್ಲ, ಸನ್ನಿವೇಶ ಐತೆ, ನೀನು ಎಲ್ಲ ಕಾಪಾಡ್ಕೋಬೇಕು. ನಾನು ಮಂಗಳವಾರ ಬುಧವಾರ ವಿಚಾರ ತಿಳಿಸ್ತೀನಿ ಅವ್ರಿಗೆ.
ಆ ಕ್ಷೇತ್ರಕ್ಕೆ ನನ್ನದೊಂದು ಪ್ರಸಾದ ತಾಂಡವ್ ಕೊಡಪ್ಪ ಅವ್ರಿಗೆ ಅಂತ ಹೇಳ್ತಾರೆ.
ನಿನ್ನ ಪ್ರಸಾದನಪ್ಪ ಆಯ್ತು, ತಲುಪಿಸ್ತೀನಿ, ವಿಚಾರವನ್ನು ಹೇಳ್ತೀನಿ. ಹಿಂಗಿದೆ, ಹಿಂಗೆ ನುಡಿದಿದ್ದಾರೆ ಸ್ವಾಮಿಯವರು, ಭೂಷಣೆಲ್ಲ ಹಿಂಗೆ ಬಂದ್ಬಿಟ್ಟಿದೆ. ಆದ್ರಿಂದ ಇದೆಲ್ಲ ಆದ್ಮೇಲೆ ನೀವು ಕ್ಷೇತ್ರಕ್ಕೆ ನಾನು ಭೇಟಿ ಕೊಡ್ಬೇಕು ಅಂತ ಮನವರಿಕೆ ಮಾಡಿ ಹೇಳ್ತೀನಿ. ಎಲ್ಲ ಒಳ್ಳೇದ್ ಮಾಡ್ಕೊ, ಇನ್ನೆಲ್ಲ ಮುಂದೆಲ್ಲ ಒಳ್ಳೇದಾಗಿ ನೋಡ್ಕೊ. ಅವ್ರು ಎರಡು ಸರಿ ಇದಾಗ್ಬಿಟ್ಟವ್ರೆ, ಕೈ ಬಿಡ್ಬೇಡ, ಕ್ಲೀನಾಗಿ ಇದು ಮಾಡ್ಕೊಂಡು ಕೈ ಇಸ್ಕೊಂಡು.
ಸ್ತ್ರೀಯರದೇ ಅತ್ಯುನ್ನತವಾದಂಥ ಬಹುಮತ ನಾನು ಕೊಡ್ತೀನಿ ನಡೆಯಪ್ಪ ಅಂತ. ಸ್ತ್ರೀಯರ ಮೂಲಕ ಅಂದ್ರೆ ಸ್ತ್ರೀ ಮುಖಾಂತರವಾಗಿ ಅತ್ಯುನ್ನತವಾದಂಥ ಬಹುಮತ ಕೊಡ್ತೀನಿ ನಡೆಯಪ್ಪ ಅಂತ.
ಹ್ಮ್ ಹ್ಮ್ ಹ್ಮ್
ಲೇಡೀಸ್ದೇ ಜಾಸ್ತಿ ಓಟ್ ಬೀಳುತ್ತೆ ಅಂತ ಅದರ ಅರ್ಥ.
ಹ್ಮ್
ಹೆಣ್ಮಕ್ಳು ಓಟನ್ನ ಜಾಸ್ತಿ ಹಾಕಿಸ್ತೀನಿ ನಾನು ಅಂತ ಒಪ್ಕೊಂತ ಇತ್ತು.
ಹಾಕಿಸ್ತೀನಿ ಅಂತ ಅದರ ಅರ್ಥ.
ನಿಖಿಲ್ ಕುಮಾರಸ್ವಾಮಿ ಆಯ್ತು, ಒಳ್ಳೇದ್ ನೀನ್ ಕಾಪಾಡ್ಕೊ. ನೀನ್ ಈಗ ಕಾಪಾಡ್ಕೊಂಡ್ರೆ ನಾನು ಅವ್ರಿಗೆ ವಿಚಾರ ಮುಟ್ಟಿಸ್ತೀನಿ. ಎಲೆಕ್ಷನ್ ಎಲ್ಲ ಕಳೆದ್ಮೇಲೆ ಈ ಕ್ಷೇತ್ರಕ್ಕೆ ಬಂದು ಹೋಗ್ಬೇಕು ಅಂತ ನಾನು ಅವತ್ತೇ ಕಟ್ಟಪ್ಪಣೆ ಮಾಡ್ಬಿಡ್ತೀನಿ. ಆಯ್ತು, ಎಲ್ಲ ಒಳ್ಳೇದ್ ಮಾಡ್ಕೊ.